ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ 9008111181.
ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಮಂಗಳವಾರದಿಂದ ಮಾಡುವಂತಹ ವಿಶೇಷವಾದಂತಹ ಒಂದು 3 ದಿವಸಗಳ ಅನುಷ್ಠಾನದ ಬಗ್ಗೆ ಹೇಳ್ಕೊಡ್ತೀನಿ. ಇದು ಮಾರ್ಗಶಿರದ ಕೊನೆಯ ಗುರುವಾರಕ್ಕೆ ಕೊನೆ ಆಗುತ್ತೆ. 3 ದಿವಸ ಮಾಡುವಂತಹದ್ದು. ನಾನೀಗಾಗಲೇ ನಿಮಗೆ ಮೊದಲೇ ಹೇಳಿರೋ ಹಾಗೆ ಮಾರ್ಗಶಿರ ಮಾಸದ ಗುರುವಾರಗಳು ಬಹಳ ಪವಿತ್ರವಾದಂತಹದ್ದು, ಬಹಳ ವಿಶೇಷವಾದಂತಹದ್ದು. ಹೀಗಾಗಿ ಇನ್ನೇನೀಗ ನೆಕ್ಸ್ಟ್ ಬರುವಂತಹ ಗುರುವಾರಕ್ಕೆ ಮಾರ್ಗಶಿರ ಮಾಸ ಕೊನೆಯಾಗುತ್ತೆ. ಆ ಗುರುವಾರಕ್ಕೆ ಕೊನೆ ಆಗೋ ಹಾಗೆ ಮನೆಯಲ್ಲಿ ಬಹಳ ಸರಳವಾಗಿ 3 ದಿವಸ ಮಾಡುವಂತಹ ವಿಶೇಷವಾದಂತಹ ಒಂದು ಸರಳವಾದಂತಹ ಸೇವೆ ಯಾರು ಬೇಕಾದರೂ ಮಾಡಬಹುದು. ಏನೇ ಕಷ್ಟ ಮನೆಯಲ್ಲಿದೆ ಅನ್ನುವಂತಹವರು ಕೂಡ, ಅಂದರೆ ಯಾವುದೇ ಇರಬಹುದು, ಆರೋಗ್ಯ ಸಮಸ್ಯೆ, ಹಣಕಾಸು, ಮಕ್ಕಳ ವಿಚಾರ, ಗಂಡ ಹೆಂಡತಿ ವಿಚಾರ, ಅದು ಇದು ಅಂತ ಏನೂ ಇಲ್ಲ. ಯಾವುದೇ ವಿಚಾರವಾಗಿ ಬೇಕಾದರೂ ಸಂಕಲ್ಪ ಮಾಡಿಕೊಂಡು ಕಷ್ಟ ಕಳೆಯೋದಕ್ಕೆ ಅಂತ ಬೇಕಾದರೂ ಮಾಡಿ, ಇಲ್ಲ ಏನಾದರೂ ಇಷ್ಟಾರ್ಥ ರಾಯರಿಂದ ಈಡೇರಿಕೆ ಆಗಬೇಕು ಅನ್ನುವಂತಹವರು ಕೂಡ ಮಾಡಿ, ಇಲ್ಲ ಇದು ಯಾವುದೂ ಇಲ್ಲ ನಾವು ರಾಯರ ಸೇವೆಯನ್ನು ಮಾಡಬೇಕು ಅನ್ನುವಂತಹವರು ಕೂಡ ಸಂಕಲ್ಪ ಮಾಡಿಕೊಂಡು ಈ ಸೇವೆಯನ್ನು ಮಾಡಿದ್ರೆ ರಾಯರು ಬಹಳ ಬೇಗ ಅನುಗ್ರಹ ಮಾಡ್ತಾರೆ. ಅಷ್ಟು ವಿಶೇಷವಾದಂತಹ ಸೇವೆ ಇದು, ಮಿಸ್ ಮಾಡಿಕೊಳ್ಳಿಕ್ಕೆ ಹೋಗಬೇಡಿ. ಇನ್ನು ನೀವು ಯಾವಾಗಿನಿಂದ ಪ್ರಾರಂಭ ಮಾಡ್ಕೋಬೇಕು ಅಂತಂದರೆ ಮಂಗಳವಾರ, ನಾಳೆಯಿಂದ ಪ್ರಾರಂಭ ಮಾಡ್ಕೋಬೇಕು ಈ ಅನುಷ್ಠಾನವನ್ನು. ಮಂಗಳವಾರ, ಬುಧವಾರ, ಗುರುವಾರ 3 ದಿವಸಗಳ ಕಾಲ ಪೂಜೆ ಮಾಡಬೇಕಾಗತ್ತೆ. ಇನ್ನು ಯಥಾ ಪ್ರಕಾರ ಸ್ವಲ್ಪ ವ್ರತ ಅಂತ ಹೇಳಿ ಪ್ರಾರಂಭ ಮಾಡ್ತಾ ಇರೋದ್ರಿಂದ ನೀಟಾಗಿ ಮನೆಯೆಲ್ಲ ಸ್ವಲ್ಪ ಹಸುವಿನ ಗೋಮೂತ್ರ ಅಥವಾ ಗಂಜಲವನ್ನು ಹಾಕ್ಕೊಂಡು ಒರೆಸ್ಕೊಂಡು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ರಾಯರ ಫೋಟೋ ಅಥವಾ ರಾಯರ ವಿಗ್ರಹ ಇದ್ದರೆ ರಾಯರ ಫೋಟೋವನ್ನು ಒರೆಸಿಟ್ಕೊಳ್ಳಿ. ರಾಯರ ವಿಗ್ರಹ ಇದ್ದರೆ ಒಂದು ಸ್ವಲ್ಪ ನೀರಿಗೆ ತುಳಸಿ ಹಾಕಿ ಆ ವಿಗ್ರಹವನ್ನು ತೊಳೆದು ಒರೆಸಿ ಇಟ್ಕೊಳ್ಳಿ. ಇನ್ನು ಯಾವ ಜಾಗದಲ್ಲಿ ಇಟ್ಟು ಪೂಜೆಯನ್ನು ಮಾಡ್ತೀರಾ ನಾಳೆ 3 ದಿವಸಗಳು ಕೂಡ ಅದೇ ಜಾಗದಲ್ಲಿಟ್ಟು ರಾಯರ ಫೋಟೋ ಪೂಜೆ ಮಾಡಬೇಕು. ಮಧ್ಯ ಎತ್ತಿ ಜಾಗವನ್ನು ಬದಲಾವಣೆ ಮಾಡಲಿಕ್ಕೆ ಹೋಗಬೇಡಿ. ಯಾವ ಜಾಗದಲ್ಲಿಟ್ಟು ಫೋಟೋವನ್ನು ಪೂಜೆ ಮಾಡ್ತೀರಾ ಆ ಜಾಗವನ್ನು ಶುಭ್ರವಾಗಿ ಒರೆಸ್ಕೊಂಡು ಒಂದು ವಸ್ತ್ರವನ್ನು ಇಲ್ಲಾಂದರೆ ಒಂದು ಮಣೆಯನ್ನು ಹಾಕೊಳ್ಳಿ. ಅಲ್ಲಿ ಮಂತ್ರಾಲಯದ ಅಕ್ಷತೆ ನಿಮ್ಮ ಮನೆಯಲ್ಲಿದ್ದರೆ ರಾಯರನ್ನು ಪ್ರಾರ್ಥನೆ ಮಾಡ್ಕೋಬೇಕು. ನೀವು ರಾಯರ ಫೋಟೋ ಇಡೋದಕ್ಕಿಂತ ಮುಂಚೆ ಆ ಮಂತ್ರಾಲಯದ ಅಕ್ಷತೆ ಇಟ್ಕೊಂಡು ಮನೆಯಲ್ಲಿ ಏನೆಲ್ಲ ಕಷ್ಟ ಇದೆ ಎಲ್ಲವನ್ನ ರಾಯರ ಬಳಿ ಪ್ರಾರ್ಥನೆ ಮಾಡಿಕೊಂಡು ಆ ಎಲ್ಲ ಕಷ್ಟಗಳು ಕೂಡ ಈ ಅನುಷ್ಠಾನದಿಂದ ದೂರವಾಗಲಿ ಅಂತ ಹೇಳಿ ಕೇಳಿಕೊಂಡು ಭಕ್ತಿಯಿಂದ ಆ ಅಕ್ಷತೆಯನ್ನು ಆ ಮಣೆ ಅಥವಾ ವಸ್ತ್ರದ ಮೇಲೆ ಹಾಕಿ ನಂತರ ರಾಯರ ಫೋಟೋವನ್ನು ಇಟ್ಟು ರಾಯರಿಗೆ ಶುದ್ಧವಾದಂತಹ ಗಂಧ ಅಥವಾ ಗೋಪಿಚಂದನವನ್ನು 6 ಬೊಟ್ಟುಗಳನ್ನ ಮಾತ್ರ ಇಡಿ. ಮನಸ್ಸಿಗೆ ಬಂದಷ್ಟು ಇಡ್ಲಿಕ್ಕೆ ಹೋಗಬೇಡಿ. ಮೊದಲು ಹಣೆ ಮೇಲೆ, ನಂತರ ಕಣ್ಣುಗಳ ಅಕ್ಕಪಕ್ಕ, ವಕ್ಷಸ್ಥಳ ಅಂದರೆ ರಾಯರ ಎದೆಯ ಮಧ್ಯಭಾಗ, ತೋಳುಗಳು ಇಷ್ಟೇ ಇಡಬೇಕು. ರಾಯರ ಪಾದಕ್ಕೆ ಗಂಧವನ್ನು ಹಚ್ಚಬಾರ್ದು. 6 ಬೊಟ್ಟುಗಳನ್ನು ಇಟ್ಬಿಟ್ಟು ರಾಯರಿಗೆ ತಪ್ಪದೆ ತುಳಸಿ, ಸ್ವಲ್ಪ ನಿಮ್ಮ ಮನೆಯಲ್ಲಿ ಏನು ಲಭ್ಯ ಇರುತ್ತೆ ಆ ಹೂಗಳನ್ನು ಭಕ್ತಿಯಿಂದ ಹಾಕ್ಕೊಳ್ಳಿ. ತುಳಸಿ ಇಡೋದನ್ನು ಮರಿಬಾರ್ದು, ಏಕೆಂದರೆ ವ್ರತ ಅಂತ ಹೇಳಿ ನಾವು ಮಾಡ್ತಾ ಇರೋದ್ರಿಂದ. ಇನ್ನು ಇದೆಲ್ಲ ಆದಮೇಲೆ ನೀವು ರಾಯರ ಮುಂದೆ 3 ದೀಪಗಳನ್ನು ಹಚ್ಚೋದಕ್ಕೆ ಸಿದ್ಧತೆ ಮಾಡ್ಕೋಬೇಕು. 2 ಬೆಳ್ಳಿದು, ಕಂಚಿಂದೋ, ಹಿತ್ತಾಳೆದೋ ನಿಮ್ಮ ಮನೆಯಲ್ಲಿ ಏನಿದೆ ಆ 2 ದೀಪದ ಜೊತೆಗೆ 1 ಮಣ್ಣಿನ ದೀಪ, ಮೂರನ್ನೂ ಕೂಡ ತುಪ್ಪದಲ್ಲೇ ಹಚ್ಚಬೇಕಾಗತ್ತೆ. ಇನ್ನು ಈ ದೀಪಗಳನ್ನು ಹಚ್ಚೋದಕ್ಕಿಂತ ಮೊದಲು ನಾವು ಶ್ರೀಹರಿಯ ಪೂಜೆಯನ್ನು ಮಾಡೋದನ್ನು ಖಂಡಿತವಾಗಿ ಮರಿಬಾರ್ದು. ಶ್ರೀಹರಿಯ ಸ್ವರೂಪದ ಯಾವ ಫೋಟೋ ವಿಗ್ರಹ ಇದ್ದರೂ ಅದನ್ನು ಕೂಡ ಒರೆಸಿ ಇಲ್ಲ ತೊಳೆದು ವಿಗ್ರಹವನ್ನು ಅದಕ್ಕೆ ಗಂಧ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ನೋಡಿ, ರಾಯರ ಫೋಟೋಗೂ ಕೂಡ ಗೆಜ್ಜೆ ವಸ್ತ್ರ ಏರಿಸಿ ಹೇಳುವಂತಹದ್ದನ್ನು ಮರೆತೆ. 18 + 1 ಅಂದರೆ 19 ಗೆಜ್ಜೆಗಳು ಬರೋ ರೀತಿ ರಾಯರಿಗೆ ನೀವು ಗಂಧ ಹಚ್ತಿರಲ್ವ, ಹಚ್ಚಿದ ತಕ್ಷಣ ಆ ಗೆಜ್ಜೆ ವಸ್ತ್ರವನ್ನು ಏರಿಸಿ 3 ದಿವಸನೂ ಕೂಡ ತೆಗೆದ್ಬಿಟ್ಟು ಹೊಸದನ್ನು ಹಾಕಬೇಕಾಗತ್ತೆ. ಆದಷ್ಟು ಹಳದಿ ಗೆಜ್ಜೆ ವಸ್ತ್ರವನ್ನು ಏರಿಸಿ, ಕೆಂಪದು ಬೇಡ. ಇನ್ನು ಅದೇ ರೀತಿ ಶ್ರೀಮನ್ ನಾರಾಯಣನ ಸ್ವರೂಪದ ಫೋಟೋಗೂ ಕೂಡ ಯಥಾ ಪ್ರಕಾರ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ ಜೊತೆಯಲ್ಲಿ ತುಳಸಿ ಹೂಗಳನ್ನು ಹಾಕ್ಕೊಳ್ಳಿ. ಆ ಫೋಟೋ ಮುಂದೆ ದೀಪ ಹಚ್ಚುವಂತಹ ಅಗತ್ಯ ಇಲ್ಲ. ಅಂದರೆ ನಾವು ಗುರುವಾರ ಎಲ್ಲ ಮಣ್ಣಿನ ದೀಪ ಹಚ್ತೀವಲ್ಲ, ಆ ರೀತಿ ಏನು ಮಣ್ಣಿನ ದೀಪ ಹಚ್ಚುವಂತಹ ಅಗತ್ಯ ಇಲ್ಲ. ಇನ್ನು ಪೂಜೆ ಮಾಡುವಾಗ ನಿಮ್ಮ ಮನೆ ದೇವರನ್ನು ಮರಿಬಾರ್ದು. ಯಥಾ ಪ್ರಕಾರ ದೇವರ ಮನೆಯಲ್ಲಿ ಏನು ದೀಪ ಇಟ್ಟಿರ್ತೀರಲ್ವ, ಆ ದೀಪ ಹಚ್ಚುವಾಗಲೇ ನಿಮ್ಮ ಮನೆ ದೇವರನ್ನು ಕೂಡ ಪ್ರಾರ್ಥನೆ ಮಾಡಿ, ಶ್ರೀಹರಿಯನ್ನು ಕೂಡ ಪ್ರಾರ್ಥನೆ ಮಾಡಿ, ಅಲ್ಲೇ 2 ದೀಪವನ್ನು ದೇವ್ರ ಮನೆಯಲ್ಲಿ ಏನು ನಾರ್ಮಲಾಗಿ ಹಚ್ತೀರಾ ಆ 2 ದೀಪಗಳನ್ನು ಹಚ್ಕೊಳ್ಳಿ. ಮೊದಲು ತುಳಸಿ ಪೂಜೆ ಮಾಡಬೇಕು. ಸರಿಯಾದಂತಹ ರೀತಿಯಲ್ಲಿ ತುಳಸಿ ಪೂಜೆ ಮಾಡಿ ತುಳಸಿ ಗಿಡದ ಮುಂದೆ ಮೊದಲು ದೀಪವನ್ನು ಹಚ್ಚಿ, ಅದಾದಮೇಲೆ ಹೊಸ್ತಲಿನ ಪೂಜೆಯನ್ನು ಮಾಡಿಕೊಂಡು ಬಂದು ದೇವ್ರ ಮನೆಯಲ್ಲಿ ಕೂತು ಗಣಪತಿಯನ್ನು, ನಿಮ್ಮ ಕುಲದೇವರನ್ನು, ಮೊದಲು ಶ್ರೀಹರಿಯನ್ನೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಭಕ್ತಿಯಿಂದ ದೇವ್ರ ಮನೆಯಲ್ಲಿ ಏನು ಪ್ರತಿನಿತ್ಯ ಹಚ್ತಿರೋ ಆ 2 ದೀಪಗಳನ್ನು ಹಚ್ಚಿ. ಇದಾದಮೇಲೆ ನೀವು ಏನು ಮಾಡಬೇಕು, ರಾಯರ ಬಳಿ ಏನು 3 ದೀಪಗಳನ್ನು ಇಟ್ಟಿರ್ತೀರ ಆ 3 ದೀಪಗಳಿಗೂ ಕೂಡ ತುಪ್ಪವನ್ನು ಹಾಕಿ ತುಳಸಿ ಅಗ್ಗಿಸ್ಟಿಕೆಯಲ್ಲಿ ಹಚ್ಚಿ. ಅಗ್ಗಿಸ್ಟಿಕೆ ಅಂತಂದರೆ ನೀವೇನು ರಾಯರ ಫೋಟೋಗೆ ಗುರುವಾರದೊತ್ತು ತುಳಸಿ ಹಾಕ್ತೀರಾ, ಆ ಕಡ್ಡಿಗಳನ್ನು ನೆರಳಿನಲ್ಲಿ ಒಣಗಿಸಿ ಇಟ್ಕೋಬೇಕು, ಅದನ್ನು ಅಗ್ಗಿಸ್ಟಿಕೆ ಅಂತೀವಿ. ಈಗ ಇರಲಿಲ್ಲ ಅಂತಂದರೆ ಊದ್ಬತ್ತಿಯಲ್ಲಿ ಹಚ್ಕೊಳ್ಳುವಂತಹದ್ದನ್ನು ಮಾಡಿ. ದೀಪವನ್ನು ಹಚ್ಚಿದ್ದಾದಮೇಲೆ ನೀವು ತಪ್ಪದೆ ವಿಷ್ಣುವಿನ ಅಷ್ಟೋತ್ತರವನ್ನು ಹೇಳ್ಕೋಬೇಕು. ನೋಡಿ, ಈ ಸ್ತೋತ್ರ ಸೇವೆ ಎಲ್ಲ ಮಾಡೋದಕ್ಕಿಂತ ಮೊದಲು, ಅಂದರೆ ರಾಯರ ಮುಂದೆ ನೀವೇನು ದೀಪಗಳನ್ನ ಹಚ್ತಿರಲ್ಲ, ಹಚ್ಚೋದಕ್ಕಿಂತ ಮೊದಲು ಸಂಕಲ್ಪ ಮಾಡ್ಕೊಳ್ಳಿ. ಮೊದಲು ದೇವರ ಮನೆಯ 2 ದೀಪಗಳನ್ನು ಹಚ್ಚಿಬಿಡಿ. ರಾಯರ ಮುಂದೆ ಏನು 3 ದೀಪಗಳನ್ನ ಹಚ್ಚಬೇಕಲ್ಲ, ಅದಕ್ಕಿಂತ ಮೊದಲು ಬಲಗೈಯಲ್ಲಿ ಅಕ್ಷತೆ ಮತ್ತು ಸ್ವಲ್ಪ ತುಳಸಿಯನ್ನು ಇಟ್ಕೊಂಡು ಯಾವ ಕಷ್ಟ ಪರಿಹಾರಾರ್ಥವಾಗಿ ಈ ಸೇವೆಯನ್ನು ಮಾಡ್ತಾ ಇದ್ದೀರಾ ಅಂತ ಹೇಳಿ ರಾಯರ ಬಳಿ ಪ್ರಾರ್ಥನೆ ಮಾಡಿಕೊಂಡು ಅದನ್ನು ರಾಯರ ಪಾದದ ಬಳಿಗೆ ಆ ತುಳಸಿ ಮತ್ತು ಅಕ್ಷತೆಯನ್ನು ಹಾಕಿಬಿಟ್ಟು ನಂತರ ಆ 3 ದೀಪಗಳನ್ನು ಹಚ್ಚಿ. ದೀಪ ಹಚ್ಚಿದ್ದಾದಮೇಲೆ ಊದ್ಗಡ್ಡಿ ಹಚ್ಕೊಂಡು ಎಲ್ಲ ದೇವರಿಗೂ ಕೂಡ ಬೆಳಗ್ಬಿಟ್ಟು ಅದಾದಮೇಲೆ ಸ್ತೋತ್ರ ಸೇವೆ ಪ್ರಾರಂಭ ಮಾಡ್ಕೊಳ್ಳಿ. ವಿಷ್ಣುವಿನ ಅಷ್ಟೋತ್ತರ ಮೊದಲು, ರಾಯರ ಅಷ್ಟೋತ್ತರ ತಪ್ಪದೇ ನೋಡಿ. ರಾಯರ ಗಾಯತ್ರಿ ಮಂತ್ರ 48 ಬಾರಿ ಹೇಳ್ಕೋಬೇಕು. ರಾಯರ ಗಾಯತ್ರಿ ಮಂತ್ರವನ್ನು ವ್ರತ ಅಂಥೇಳಿ ಮಾಡ್ತಾ ಇರೋದ್ರಿಂದ ತಪ್ಪದೆ 48 ಬಾರಿ ಪಾರಾಯಣವನ್ನು ಮಾಡಿ. ನಿಮ್ಮ ಕಷ್ಟ ಕಳೆಯುವಂತಹದ್ದು ಈ ರಾಯರ ಗಾಯತ್ರಿ ಮಂತ್ರದಿಂದ. ಇದೆಲ್ಲ ಆದಮೇಲೆ ಪಂಚಾರತಿ ಏನು ಬೇಕಾಗಲ್ಲ ಈ ವ್ರತಕ್ಕೆ. ಒಂದೇ ಸರ್ತಿ ರಾಯರಿಗೇನಾದರೂ ನೈವೇದ್ಯ ತೋರಿಸಿ, ಕಲ್ಸಕ್ಕರೆ, ಡ್ರೈ ಫ್ರೂಟ್ಸು, ಇಲ್ಲ ಹಾಲಿಗೆ ಬೆಲ್ಲ ಹಾಕಿಡುವಂತಹದ್ದು, ಸ್ವಲ್ಪ ಏನಾದರೂ ಹಣ್ಣಿಡುವಂತಹದ್ದು, ಇದೆಲ್ಲ ಯಾವುದಾದ್ರೂ ಒಂದಿಟ್ಟರೆ ನಡೆಯುತ್ತೆ. ಏನು ಪಾಯಸ ಆ ತರಹದ್ದೇ ಮಾಡಬೇಕು ಅಂತೇನಿಲ್ಲ. ಗುರುವಾರ ಮಾಡೋರಂತೆ ಏನಾದರೂ ಸ್ವಲ್ಪ ನಿಮ್ಮ ಶಕ್ತಿ ಏನಿರುತ್ತೆ ಆ ರೀತಿ ನೈವೇದ್ಯವನ್ನು ಇಟ್ಬಿಟ್ಟು ರಾಯರಿಗೆ 2 ತುಪ್ಪದ ಬತ್ತಿಯಿಂದ ಆರತಿ ಮಾಡಿ. ಆರತಿ ಮಾಡಿಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. 3 ದಿವಸಗಳು ಕಾಲ ಮನೆಯಲ್ಲಿ ನಾನ್ ವೆಜ್ ಮಾಡೋ ಹಾಗಿಲ್ಲ, ವ್ರತ ಅಂತ ಹೇಳಿ ಮಾಡ್ತಾ ಇರೋದ್ರಿಂದ ಗಂಡ ಹೆಂಡತಿ ಸೇರೋ ಹಾಗಿಲ್ಲ. ತುಂಬ ಕಷ್ಟ ಇರುವಂಥವ್ರು, ಮನೆಯಲ್ಲಿ ಬಹಳ ಕಷ್ಟ ಇದೆ ಅಂದರೆ ಮಂಗಳವಾರ, ಬುಧವಾರ, ಗುರುವಾರ 3 ದಿವಸನೂ ಕೂಡ ಮಧ್ಯಾಹ್ನ 12 ಗಂಟೆ ತನಕ ಉಪವಾಸ ಇರಿ. ಕಂಪಲ್ಸರಿ ಅಲ್ಲ, ಅಂದರೆ ಮಾಡಲೇಬೇಕು ಅಂತ ಏನಿಲ್ಲ. ನಿಮ್ಮ ಶಕ್ತಿ ತುಂಬ ಕಷ್ಟ ಇದ್ದರೆ, ಆ ಕಷ್ಟ ಕಳಿಬೇಕು ಅನ್ನುವಂತಹ ಇಚ್ಛೆ ಇದ್ದರೆ, ನಮಗೆ ಉಪವಾಸ ಮಾಡುವಂತಹ ಶಕ್ತಿ ಇದೆ ಅಂತಂದರೆ ಮಾತ್ರ ಮಾಡಿ. ಇಲ್ಲಾಂದರೆ ಈ ಉಪವಾಸವನ್ನು ಮಾಡುವಂತಹದ್ದನ್ನು ಸ್ಕಿಪ್ ಮಾಡಿಕೊಂಡು ಮಿಕ್ಕಿದ ಪೂಜೆ ಏನಿದೆ ಮಾಡಬಹುದು. ಉಪವಾಸ ಇರುವಂಥವರು ಮಧ್ಯಾಹ್ನ 12 ಗಂಟೆವರೆಗೂ ಇರಿ. 12 ಗಂಟೆವರೆಗೂ ಇದ್ದು ರಾಯರ ಮುಂದೆ ಒಂದು ಗ್ಲಾಸಲ್ಲಿ ತುಳಸಿ ಹಾಕ್ಬಿಟ್ಟು ನೀರಿಟ್ಟು 2 ಊದ್ಗಡ್ಡಿ ಹಚ್ಚಿ 12 ಗಂಟೆಗೆ ಉಪವಾಸ ಬಿಡುವಂಥವರು ಊದ್ಗಡ್ಡಿ ಬೆಳಗಿ ಆ ನೀರನ್ನು ಮೊದಲು ಕುಡಿದುಬಿಟ್ಟು ಆಮೇಲೆ ನೀವು ಏನು ಊಟ ತಿಂಡಿ ಮಾಡ್ಕೋಬಹುದು. ಆದಷ್ಟು ಉಪವಾಸ ಇದ್ದರೆ ಸ್ವಲ್ಪ ಸಾತ್ವಿಕವಾದಂತಹ ಆಹಾರವನ್ನು ತೆಗೆದುಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಇನ್ನು ಸಾಯಂಕಾಲ 5:15ರಿಂದ 5:30 ಒಳಗಡೆ ಮತ್ತೆ ನೀವು ಯಥಾಶಕ್ತಿ ಏನು ಎಲ್ಲ ದೀಪಗಳನ್ನ ಮತ್ತೆ ಹಚ್ಚಬೇಕು. ರಾಯರ ಮುಂದೆ ಇಟ್ಟಿರೋಂತಹ 3 ದೀಪಗಳನ್ನ ಮತ್ತೆ ತುಪ್ಪ ಏನು ಹಾಕಿ ಹಚ್ಚಬೇಡಿ, ಎಣ್ಣೆಯಲ್ಲೇ ಹಚ್ಚಿ. ರಾಯರ ಮುಂದೆ ಎಣ್ಣೆ ಹಚ್ಚುವಾಗ ಆದಷ್ಟು ಕೊಬ್ಬರಿ ಎಣ್ಣೆ ಇಲ್ಲ 5 ತರಹದ ಮಿಕ್ಸ್ ಆಯಿಲ್ ಇದ್ದರೆ ಅದರಲ್ಲಿ ಹಚ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಇದು 3 ದಿವಸ ಮಾಡುವಂತಹ ಒಂದು ಅನುಷ್ಠಾನದ ಬಗ್ಗೆ ಹೇಳ್ಕೊಟ್ಟಿರ್ತೀನಿ. ಇನ್ನು ಗುರುವಾರ ಹೇಗೆ ಪೂಜೆ ಮಾಡಬೇಕು, ಈ ವ್ರತ ಅಂದರೆ ನೀವು ಏನೀಗ 3 ಗುರುವಾರದ ವ್ರತ ಮಾಡ್ತಾ ಇದ್ದೀರಲ್ವ, ಅವರು ಕೂಡ ಮಾಡಿ. ಅದಕ್ಕೂ ಇದಕ್ಕೂ ಏನೂ ಸಂಬಂಧ ಇಲ್ಲ. ಮತ್ತು ಸಂಕಲ್ಪ ಮಾಡಿಕೊಂಡು ಅವರು ಕೂಡ ಇದನ್ನು ಮಾಡಬಹುದು. ಆ 2 ಗುರುವಾರ ಈಗ ಏನು ಮುಗಿಸಿದ್ದೀರ ಅವರು ಮತ್ತು ಈ 3 ದಿವಸದ ಸೇವೆ ಮಾಡೋರು ಹೇಗೆ ಗುರುವಾರ ನಿಮ್ಮ ಪೂಜೆಯನ್ನು ಮುಗಿಸ್ಕೋಬೇಕು, ಅಂದರೆ ವ್ರತ ಎಂಡ್ ಮಾಡ್ಕೋಬೇಕು ಅಂತ ಹೇಳಿ ನೆಕ್ಸ್ಟ್ ವಿಡಿಯೋನಲ್ಲಿ ಹಾಕ್ತೀನಿ. ಎಲ್ಲರಿಗೂ ಕೂಡ ರಾಯರು ಒಳ್ಳೇದು ಮಾಡಲಿ. ನಮಸ್ಕಾರ.